ಅರಣ್ಯ ಭೂಮಿ ಹಕ್ಕಿಗಾಗಿ ಇಂದು ರಾಜ್ಯದಾದ್ಯಂತ ಅರಣ್ಯವಾಸಿಗಳ ಕಾನೂನು ಜಾಗೃತ ಜಾಥಾ ಜರುಗುತ್ತಿರುವುದು ಹೊಸ ಕಾನೂನಿಗಾಗಲಿ ಅಲ್ಲ, ತಿದ್ದುಪಡಿಗಾಗಿ ಅಲ್ಲ, ಪ್ರಸ್ತುತ ಜಾರಿಯಲ್ಲಿರುವ ಕಾನೂನು ಅನುಷ್ಠಾನಕ್ಕಾಗಿ ಹೋರಾಟ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಅಂಕೋಲಾದಲ್ಲಿ ಹೇಳಿದ್ದಾರೆ. ಮಂಗಳವಾರ ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಆಶ್ರಯದಲ್ಲಿ ಅಂಕೋಲಾದ ಸ್ವಾತಂತ್ರ್ಯ ಭವನದ ಪದ್ಮಶ್ರೀ ಸುಕ್ರಿಗೌಡ ಮತ್ತು ಪದ್ಮಶ್ರೀ ತುಳಸಿಗೌಡ ವೇದಿಕೆಯಲ್ಲಿ ಬೃಹತ್ ಅರಣ್ಯವಾಸಿಗಳ ಕಾನೂನು ಜಾಗೃತ ಜಾಥಾವನ್ನುದ್ದೇಶಿಸಿ ರವೀಂದ್ರ ನಾಯ್ಕ್ ಮಾತನಾಡಿದರು.
ಕಾನೂನು ಜಾಗೃತ ಜಾಥಾ ಮಾಡಲಿಕ್ಕೆ ಮೂಲಭೂತ ಕಾರಣ ಏನು ಅರ್ಜಿಗಳು ಕಾನೂನು ಬಾಹಿರವಾಗಿ ತಿರಸ್ಕಾರವಾಗಿದೆ, ಏನು ಕಾನೂನು ಬಾಹಿರವಾಗಿ ವಿಧಿಯನ್ನು ಅನುಸರಿಸಿದ ಅರ್ಜಿಗಳು ತಿರಸ್ಕಾರವಾಗಿದೆ ಅಂತ ಅರಣ್ಯವಾಸಿಗಳಿಗೆ ಕಾನೂನಿನ ಜ್ಞಾನವನ್ನು ಕೊಟ್ಟು ಕಾನೂನಿನ ಸಬಲೀಕರಣ ಮಾಡುವುದೇ ಈ ಕಾನೂನು ಜಾಗೃತ ಜಾಥದ ಮೂಲಭೂತ ಉದ್ದೇಶ. ಇವತ್ತು ಕೇಳ್ತಾ ಇದ್ದಾರೆ ಮೂರು ತಲೆಮಾರಿನ ದಾಖಲೆ. ನಾನು ಕೇಳಿದೆ, ರಾಜ್ಯ ಸರ್ಕಾರದ ಸಚಿವರಿಗೆ ಕೇಳಿದೆ, ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಹೇಳಿ ಯಾವ ಕಾನೂನಲ್ಲಿ ಪ್ರಸ್ತಾಪವಿದೆ ಅಲ್ವಾ? ಕೇಳುವಾಗ ಬೇಡವಾ? ನಿಮ್ಮ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಯಾವ ಕಾನೂನಲ್ಲಿದೆ? ನನ್ನ ವಾದ ಈ ಮೂಲ ಕಾರಣ ಕಾನೂನಿಗೆ ಸೆಪ್ಟೆಂಬರ್ ಆರು ಎರಡ್ ಸಾವಿರ ಹನ್ನೆರಡಕ್ಕೆ ತಿದ್ದುಪಡಿಯಾಗಿ ಉಪವಿಭಾಗ ಸಮಿತಿಯಾಗಲಿ ಜಿಲ್ಲಾರಣ್ಯಕ ಸಮಿತಿಗಳಾಗಲಿ ವೈಯಕ್ತಿಕವಾದ ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲ ಅಂತ ಕಾನೂನು ತಿದ್ದುಪಡಿಯಾಗಿದೆ.
ಕಾನೂನು ಜಾರಿಗೆ ಬಂದು ಹದಿನೆಂಟು ವರ್ಷಗಳಾದರೂ ಕಾನೂನಿಗೆ ವ್ಯತಿರಿಕ್ತವಾಗಿ ಮತ್ತು ಕಾನೂನಿನ ವಿಧಿವಿಧಾನ ಅನುಸರಿಸದೆ ಅರಣ್ಯವಾಸಿಗಳ ತಿರಸ್ಕಾರವಾಗಿದೆ. ಮೂರು ತಲೆಮಾರಿನ ವೈಯಕ್ತಿಕ ದಾಖಲೆಗಳ ಅವಶ್ಯಕತೆ ಪರಿಗಣಿಸುವುದರಿಂದ ತಿರಸ್ಕಾರಕ್ಕೆ ಕಾರಣವಾಗಿದೆ. ಈಗಾಗಲೇ ಅನುಷ್ಠಾನದಲ್ಲಿರುವ ಕಾನೂನಿನಡಿಯಲ್ಲೇ ರಾಜ್ಯದಾದ್ಯಂತ ಎರಡು ಸಾವಿರದ ಮುನ್ನೂರಕ್ಕೂ ಮಿಕ್ಕಿ ಪಾರಂಪರಿಕ ಅರಣ್ಯವಾಸಿಗಳಿಗೆ ಸಾಗುವಳಿ ಹಕ್ಕು ವಿತರಿಸಲಾಗಿದೆ. ಈ ಹಿಂದೆ ನೀಡಿದ ಸಾಗುವಳಿ ಹಕ್ಕಿಗೆ ಅನುಸರಿಸದ ಮಾನದಂಡವನ್ನೇ ಇನ್ನುಳಿದ ಪಾರಂಪರಿಕ ಅರಣ್ಯವಾಸಿಗಳಿಗೂ ನೀತಿ ನಿಯಮ ಅನುಸರಿಸಲು ಆಗ್ರಹಿಸಿದರು.
ಸಾಂದರ್ಭಿಕ ದಾಖಲೆಗಳಂದ್ರೇನು? ಸಾಂದರ್ಭಿಕ ದಾಖಲೆಗಳಂದ್ರೇನು? ಸಾಂದರ್ಭಿಕ ದಾಖಲೆಗಳೆಂದರೆ ನಿಮ್ಮ ಊರಲ್ಲಿ ಪ್ರಾಚೀನ ಕಾಲದ ಕುರುಹುಗಳು, ದೇವಸ್ಥಾನಗಳು, ಶಿಲಾನ್ಯಾಸಗಳು. ನಮ್ಮ ಮಲ್ಲಾಪುರದಿಂದ ಬಂದ್ರು ಲೀಡರ್ ಇವರು, ಕಾರವಾರ ಬಾವಿ ಇದ್ರು ಅಂತ ಹೇಳ್ತಾರೆ. ಹಳೆ ಕಾಲದ ಶಿಲಾನ್ಯಾಸಗಳು, ರಾಜರ ಕುಡು ಕುರುಹುಗಳು, ಸ್ಮಶಾನಗಳು, ರಸ್ತೆಗಳು, ಹಿರಿಯರ ಎಂಬತ್ತು ವರ್ಷಕ್ಕಿಂತ ಹೆಚ್ಚಿನ ಹಿರಿಯರ ಹೇಳಿಕೆಯನ್ನು ಕೊಟ್ಟರೆ ಆ ಆಧಾರದ ಮೇಲೆ ನಿಮಗೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಹಕ್ಕನ್ನು ಕೊಡ್ಲಿಕ್ಕೆ ಬರ್ತಾ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟನೆ ಮಾಡಿದೆ. ಇದನ್ನು ನಾವು ಸುಪ್ರೀಂ ಕೋರ್ಟ್ನಲ್ಲೂ ಚಾಲೆಂಜ್ ಮಾಡಿದ್ದೇವೆ. ನಿಮಗೆ ಕಾನೂನು ಜಾಗೃತಿ ಆಗಬೇಕು, ಕಾನೂನು ತಿಳುವಳಿಕೆ ಬರಬೇಕು, ಅದರ ಬಗ್ಗೆ ಅಧ್ಯಯನ ಮಾಡ್ಕೊಳ್ಬೇಕು. ಕೊನೆ ಒಬ್ಬ ಅರಣ್ಯವಾಸಿಗೂ ಸಹಿತ ಕೊನೆಯ ಒಬ್ಬ ಅರಣ್ಯವಾಸಿಗಳು ಸಹಿತ ಕಾನೂನಿನ ಅಜ್ಞಾನದಿಂದ ಭೂಮಿಯ ಹಕ್ಕನ್ನು ವಂಚಿತ.
ತಾಲೂಕಾ ಅಧ್ಯಕ್ಷ ರಾಮಾನಂದ ನಾಯ್ಕ್ ಅಚುವೆ ಹೋರಾಟವನ್ನು ಬಲಗೊಳಿಸುವಂತೆ ಕರೆ ನೀಡಿದರು. ಹಿರಿಯ ಚಿಂತಕ ಪಾಂಡುರಂಗಗೌಡ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಬಾಲಚಂದ್ರ ಶೆಟ್ಟಿ ಮಾತನಾಡಿದರು. ನಿರ್ವಹಣೆ ವಿನಾಯಕ್ ಮರಾಠಿ ದೊಡ್ಮನೆ ಮತ್ತು ವಿನಾಯಕ್ ಮರಾಠಿ ಕೋಡಿಗದ್ದೆ ನಿರ್ವಹಿಸಿದರು. ಶಂಕರ್ ಕೋಡಿಯ, ನಾಗರಾಜ್ ನಾಯ್ಕ್, ಗಿರೀಶ್ ಗೌಡ ಮೊದಲಾದವರು ಮಾತನಾಡಿದರು. ಕೊನೆಯಲ್ಲಿ ರಾಜೇಶ್ ಮಿತ್ರ ವಂದಿಸಿದರು. ಇದಕ್ಕೂ ಮುನ್ನ ಸ್ವತಂತ್ರ ಭವನದಲ್ಲಿನ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮೂಲಕ ಬೃಹತ್ ಅರಣ್ಯವಾಸಿಗಳ ಕಾನೂನು ಜಾಗೃತ ಜಾಥಾ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸ್ವತಂತ್ರ ಭವನದಲ್ಲಿ ಸಭೆಯನ್ನಾಗಿ ಮಾರ್ಪಟ್ಟಿತು. ಜಾಥಾ ನೇತೃತ್ವವನ್ನು ಜಿಲ್ಲಾ ಸಂಚಾಲಕ ರಾಜೇಶ್ ಮಿತ್ರ ನಾಯ್ಕ್, ಸಂಚಾಲಕರಾದ ವಿಜು ಪಿಳ್ಳೆ, ಅರವಿಂದ ಗೌಡ, ವಿನೋದ್ ನಾಯ್ಕ್ ಹಟ್ಟಿಕೇರಿ, ಶಂಕರ್ ನಾಯ್ಕ್ ಹೊಸಗದ್ದೆ, ವೆಂಕಟರಮಣ್ ನಾಯ್ಕ್ ಮಂಜುಗುಣಿ ಉಪಸ್ಥಿತರಿದ್ದರು. Nudisiri news desk, Ankola.